ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ನಮ್ಮ ಪಾಪದು ಒಂದು ತಿಂಗಳದು ಇದು ಫೋಟೋಶೂಟ್ ಇತ್ತು. ಸೊ ನೋಡಿ, ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ ನಾನು. ಒಂದು ತಿಂಗಳದಲ್ವ, ಹಂಗಾಗಿ ಟೊಮೊಟೊ ಅದರಲ್ಲಿ ಒಂದು ಅಂತ ಬರ್ದಿದ್ದೀನಿ. ಕರ್ಬೇವಿನ ಸೊಪ್ಪು ಯೂಸ್ ಮಾಡ್ಕೊಂಡೆಲ್ಲ ಡೆಕೋರೇಷನ್ ಈ ಥರ ಸಿಂಪಲ್ಲಾಗಿ ಮಾಡಿದ್ದೀನಿ. ಸೊ ಈ ಬ್ಲಾಗ್ ಒಂದು ಸ್ವಲ್ಪ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫೋಟೋ ಶೂಟ್ ಎಲ್ಲ ಆಯಿತು ನಮ್ಮ ಗುಂಡೊಂದು. <laughs> ತೋಚಲ್ಲ ಮುಖ ಇನ್ನೂ.
ಕಳಿಸ್ಬಿಡು.
ಹಾಂ, ಕಳ್ಸೋಣ ಆಮೇಲೆ, ಡ್ಯೂಟಿಗೆ ಹೋಗಿರ್ತಾರೆ.
ಬರಾವತಿ.
ಹ್ಞೂ, ತೊಟ್ಲಿಗೆ ಹಾಕಿ ಮನೆ ಕೆಮ್ಮಲಿ.
ಮಧ್ಯಾಹ್ನ ಕಳ್ಬಂಡಿ ಎಂಥವು.
ಕರ್ಬೇವಿನ ಸೊಪ್ಪು, ಟೊಮೊಟೊ ಕಲರು ಇಂದ ಡೆಕೋರೇಷನ್.
ಬಿಚ್ಚನ ಹಾಕಂಗೆ ಹಾಕಣ.
ಏನ?
ಪ್ಯಾಂಟು.
ಪ್ಯಾಂಟ್ ಬಿಚ್ಚು, ಹುಚ್ಚೆ ಮಾಡ್ಕೊಂತಾನೆ ಜಾಸ್ತಿ. ಇದು ಫೋಟೋಕ್ಕಂತ ಹಾಕಿದ್ದು.
ಬಿಚ್ಚಯ್ಯ, ಇದೊಂದು ದೊಡ್ಡದೊಂದು ಬೇಡ.
ಅವನು ಹೇಳಿದ್ದು ಯಾಕೋ ಅಂತ ನೀನೇ ಹಾಕಿ ನೀನೇ ಹೇಳ್ತೀಯ ಅವನಿಗೆ ಪಾಪ.
ನನಗೆ ಗೊತ್ತಿಲ್ಲ.
ಏನಾಗೊಂಡು?
ಹ್ಞೂ, ಕಾಣ್ತೈತಿ ಬಲಣ ಬಲನ ಕಾಣ್ತೈತಿ ನಿಂದು. ಬಿಚ್ಚೈತಂಗೆ ಗಬ್ ಮಾಡ್ತೀಪ್ಪ.
ಮತ್ತೆ ಹುಚ್ಚ ಹಾಲು ಕುಡಿತಾ ಇರ್ತಾನೆ, ಹುಚ್ಚ ಮಾಡ್ತಾ ಇರ್ತಾನೆ. 1 ಮಂತ್ ಫೋಟೋಶೂಟ್ ಆಗೋಯ್ತು. ಹೊರಗೆ ಮಳೆ ಬರೋ ಥರ ಐತೆ.
ಭಾವಚಿತ್ರ ಅಂದ್ರೆ ಫೋಟೋ ಅಲ್ಲೇ?
ಹಾಂ.
ಭಾವಚಿತ್ರ ಅಂದ್ರೆ ಫೋಟೋ.
ಹಾಂ.
ಫೋಟೋ.
ಹಾಂ.
ಒಂದು ಪಾಣಿ ಹೊಡ್ಕೊಂಡೆ.
ಹಾಂ, ಆಯಿತು. ಗುಂಡೊಂದು ಫೋಟೋ ಹೊಡೆದಿದ್ದು.
ಹ್ಞೂ, ಮತ್ತೆ ಎಲ್ಲರಿಗೂ ಕಳಿಸು.
ಹಾಂ, ಕಳಿಸಲ್ಲ ಎಲ್ಲರಿಗೂ.
ಹಾಂ.
ಕಣ್ಣೆಸ್ರಾಗ್ತೈತೆ.
ಅವ್ರ ಮಾಮರಿಗೆ ಕಳಿಸು.
ಹಾಂ, ಅವ್ರ ಮಾಮ ಕಳಿಸ್ತೀನಿ, ಅವ್ರ ಮಾಮಗೂ ಅವ್ರ ಅಪ್ಪಗೂ ಅಷ್ಟೇ.
ಅಷ್ಟೇ.
ಹಾಂ.
ಅವ್ರ ತಾತಗೆ?
ಅವ್ರ ತಾತ ಬಂದು ನೋಡ್ಬೇಕಿಲ್ಲಿ.
ಹಂಗಲ್ಲ, ಕಳ್ಸು ಅವ್ರ ಮಾವಗೆ, ಅವ್ರ ಅತ್ತಿಗೆ.
ಆಯ್ತು ತೋರ್ಬೇಕು. ಅಲ್ಲ, ಆಯ್ತಂದು ಮೊಬೈಲ್ ಹೋಗಲ್ಲ.
ಯಾರು?
ಆ ತಾತನ ಮೊಬೈಲ್.
ಅವ್ರ ತಾತನ ಮೊಬೈಲು ಅಯ್ಯಪ್ಪ ನೋಡ್ಕೊಂಬಲ್ಲ, ಕಳಿಸಿದ್ರೆ ಹೇಳ್ಬೇಕು.
ಅಲ್ಲೇ ನೋಡ್ತಾನೆ.
ಇಲ್ಲಿಗೆ ಬರುತ್ತಲ್ಲ, ನೋಡುತ್ತೇಳು.
ಅಲ್ಲ, ಹುಡುಗರು ಇದ್ದಾರೆ, ನೋಡ್ಕೊಂತಾರೆ.
ಹಾಂ.
ಅವ್ರಿಗೆ ಕಳ್ಸಿ ನೋಡ್ತಾನೆ.
ಆ ಹುಡುಗರು ಇದ್ದಾರೆ, ನೋಡ್ತಾರೆ.
ಹಾಂ, ಎಲ್ಲರೂ ನೋಡ್ತಾರಂತೆ, ದೃಷ್ಟಿ ಆಗುತ್ತೆ ಅಂತ ಹೇಳ್ತಿರೋದು. ಇನ್ನೂ ಸಣ್ಣ ಹುಡುಗ.
ಇಲ್ಲ, ಅವ್ರ ಅತ್ತಿಗೆ ಕಳಿಸು.
ಹಾಂ.
ಅವ್ರ ಅತ್ತಿಗೆ.
ಹಾಂ, ಅಷ್ಟೇ. ಇದನ್ನೆಲ್ಲ ಟೊಮೊಟೊ ಎಲ್ಲ ಎತ್ತಿ ಕರ್ಬೇವಿನ ಸೊಪ್ಪೆಲ್ಲ ತಗೊಂಡೋಗಿ ಬಿಸಾಕಪ್ಪ.
ಹ್ಞೂ, ಬೇಸನ್ ತಗೊಂಡು ಅದ್ರಾಗೆಲ್ಲ ತುಂಬ್ಕ್ಯಾ.
ಹ್ಞೂ.
ಕರ್ಬೇವು ಸೊಪ್ಪೆಲ್ಲ ಎತ್ತು ತಗೊಂಡು ಹೋಗಿ ಅದು ಮಡಿಸಿ ಹಾಕು.
ಹ್ಞೂ.
ಹ್ಞೂ ಹ್ಞೂ, ಇಲ್ಲ ಇಲ್ಲ ಇಲ್ಲ.
ಹಾಂ, ಯಾಕೆ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ?
ಹ್ಞೂ, ಒಳ್ಳೆ ಒಳ್ಳೆ ಪಚ್ ಪಚ್.
ಗುಂಡು.
ಹಗ್ಗ ಕುಡಿಸ್ಬೇಕಾ? ಹಗ್ಗ ಕುಡಿಸ್ಬೇಕಾಯ್ತೇನೋ. ಬಾ.
ಬಿಕ್ಲಿಕ್ಕೆ ಬಂದಿದ್ದಂಗೆ ಇದ್ದಾವೆ.
ಹ್ಞೂ ಹ್ಞೂ, ಹಗ್ಗ ಕುಡಿಸಿ ಹಾಕಂದ. ಹ್ಞೂ.
ಈಗ ಇತ್ತ ಕಿತ್ಕೊಂಡು ಹಿಂಗೆ ಮಾಡು, ಈ ಗೋಡೆ ಇದು ಎಲ್ಲ ಕಾಣಂಗೆ ಇದು.
ಇವತ್ತಂತೂ ಮಧ್ಯಾಹ್ನದಿಂದ ಸಿಕ್ಕಾಪಟ್ಟೆ ಮಳೆ. ನಮ್ಮ ನೀವಿಗೆ ಲೀವ್ ಇತ್ತು ಅಂತ ಹೇಳ್ಬಿಟ್ಟು ಅವಳು ಕೂಡ ಬಂದಿದ್ಲು ಊರಿಗೆ ಪಾಪುನ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವಳು ಬರೋ ಟೈಮಲ್ಲಿ ಮಾತ್ರ ಮಳೆ ಸ್ವಲ್ಪ ನಿಂತಿತ್ತು. ಹೋಗಿ ನಮ್ಮ ಮನೆಯವ್ರು ಕರ್ಕೊಬಂದರು ಅವಳನ್ನ. ಸೊ ಮತ್ತೆ ಸ್ಟಾರ್ಟ್ ಆಯಿತು ಸಿಕ್ಕಾಪಟ್ಟೆ ಮಳೆ. ಹೊರಗಡೆ ನಾನಂತೂ ಮನೆಯಿಂದ ಆಚೆಗೆ ಬಂದಿಲ್ಲ. ನಮ್ಮ ನಿವಿ ಮಳೆಗೆ ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಿದ್ಲು. ನಮ್ಮ ಅಪ್ಪ ಬೈತಾಯಿತ್ತು, ಜ್ವರ ಬರ್ತಾವೆ ನೋಡು, ಮತ್ತೆ ನಾಳೆ ಸ್ಕೂಲ್ಗೆ ಹೋಗ್ದಂಗೆ ಆಗುತ್ತೆ ಬಾ ಅಂತ ಹೇಳ್ಬಿಟ್ಟು ಬೈತಾಯಿತ್ತು. ಸೊ ಹಂಗಾದ್ರೆ ಅವಳು ಕೇಳ್ತಾ ಇರಲಿಲ್ಲ. ಮನೆ ಮುಂದೆ ಇದು ಶೀಟ್ ಹಾಕಿದಾರಲ್ಲ, ಅಲ್ಲೇ ನಿಂತ್ಕೊಂಡು ಆಟ ಆಡ್ತಾಯಿದ್ಲು. ಸೊ ತಿರ್ಗಿ ನಾನು ಮತ್ತೆ ಬಾಗಿಲು ತೆಗೆದು ಬಾ ಅಂತಂದು ಕರೆದಾಗ ಬಂದಳು. ರಾಖಿ ಹಬ್ಬದ ದಿವಸ ನಮ್ಮ ನಿವಿ ನಮ್ಮ ಗುಂಡುಗೆ ರಾಖಿ ಕಟ್ಟೋದಕ್ಕೆ ಆಗಿರಲಿಲ್ಲ. ಹಂಗಾಗಿ ಇವತ್ತು ರಾಖಿ ಕಟ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದಾಳೆ. ಬಸ್ಸಂತೂ ಸಿಕ್ಕಾಪಟ್ಟೆ ರಶ್ಶು. ಅಂದರೆ ಇವಾಗ ಶ್ರಾವಣ ಆಗಿರೋದ್ರಿಂದ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗೋರು ಇರ್ತಾರಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ರಶ್ಶು. ಸೊ ನಮ್ಮ ಅಕ್ಕ ಕಳಿಸಿರ್ಲಿಲ್ಲ, ರಶ್ ಇರ್ತವೆ, ಜನ ಜಾಸ್ತಿ ಅಂತ ಹೇಳ್ಬಿಟ್ಟು. ಸೊ ಇವಳು ಹಠ ಮಾಡಿ ಅತ್ತು ಅತ್ತು ಕರೆದು ಬಂದಿದ್ದಾಳೆ, ನಾನು ಹೋಗ್ತೀನಿ, ಗುಂಡಕ್ಕೆ ರಾಖಿ ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಬಸ್ ಹತ್ತಿಸ್ಬಿಟ್ಟು ಫೋನ್ ಮಾಡಿದ್ಲು, ಮತ್ತೆ ಹೋಗಿ ಕರ್ಕೊಬಂದರು ನಮ್ಮ ಮನೆಯವರು.
ಕೈ ಬಲಗೈ ಅಲ್ಲ, ಎಡಗೈ.
ಹಂಗೆ ಜನ.
ಹ್ಞೂ, ನೋಡಿ ನಮ್ಮ ನೀವು ರಾಖಿ ಕಟ್ಟಕ್ಕೆ ಕುರ್ಲಹಳ್ಳಿಯಿಂದ ಬಂದವಳೆ.
ಅದು ಏನಿಲ್ಲ, ತಿಂಗಳಿದ್ದಾನು ಅದು ಒತ್ತಾಯ.
ರಾಖಿ ತೋರಿಸಿ ವಿಡಿಯೋಗೆ ಹೆಂಗೈತಂತ.
ಬಿಸಿಲಿರು ಬಿಸಿಲಿರು.
ಕೈಯ ಹಾಕ್ಯಲ್ಲ.
ಸ್ಟೋನಿಂದು.
ಎಲ್ಲ ಹಿಂಗೆ ಹಿಡ್ಕೊಂಡು ನೇತಾಡ, ನಿನ್ ತೋರ್ಸು ಹಿಂಗೆ.
ಹಾಂ, ಓಕೆ.
ಹ್ಞೂ ಹ್ಞೂ, ಕಟ್ಟಕ್ಕೆ ಬರ್ತದಾ?
ಕಟ್ಟೋಳವ್ರಿಗೆ.
ನಮ್ಮ ದೀಪಮ್ಮ ನೋಡ್ಕೊಂಡು.
ಹ್ಞೂ, ಇಲ್ಲ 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 ಇಲ್ಲ.
ಸ್ಟಾಪ್ ಮಾಡು.
ಯಾಕಮ್ಮ?
ಏನ್ ಬೇಡ ಬಿಡು. ನೋಡಿ, ರಾಖಿ ಕಟ್ಕೊಂತ ಹೇಳ್ತಾ ನೋಡಲ್ಲಿ.
ಇಲ್ಲ, ಅಕ್ಕಯ್ಯ ಕಟ್ತಾಳಕ್ಕ.
ಇಲ್ಲ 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 ಇಲ್ಲ.
ಇಲ್ಲ, ಏನು ಮಾಡಲ್ಲ ಸುಮ್ಮನೆ. ಹ್ಞೂ, ಆಯ್ತು ಆಯ್ತು ಆಯ್ತು.
ಬೇಡ ಬೇಡ, ನಿಲ್ಸ ಬೆಳಕು.
ನಾನು ಬೆಳಗು.
ಅಲ್ಲೇ ಕೆಳಗೆ ನಿಂತ್ಕೊಂಡು ಹಿಂಗನ್ನು.
ಹಾ.
ಹ್ಞೂ.
ಹ್ಞೂ, ಆಯ್ತು ಆಯ್ತು.
ಹ್ಞೂ ಹ್ಞೂ.
ಹ್ಞೂ, ಆಯಿತು.
ಆಯ್ತು, ಗುಂಡು ರಾಖಿ ಕಟ್ಟಿದ್ದಾಯ್ತು.
ಹ್ಞೂ.
ಹಾ.
ಹ್ಞೂ, ಸಾಕು ಬಿಡು, ಸಾಕು ಬಿಡು.
ಹ್ಞೂ, ಇಲ್ಲ ಬಿಡು, ಇಲ್ಲ ಇಲ್ಲ.
ಗಡ್ಡೆ ಇಟ್ಕ. ಹಾ, ಅಕ್ಕ ದುಡ್ಡು ಕೊಡು. ಹ್ಞೂ, ತಗೋ, ಇಟ್ಕ.
ಕೊಡಲ್ಲಂತೆ.
ಅಕ್ಕು ಕೊಡಪ್ಪ, ರಾಖಿ ಕಟ್ಟಿದಾಳೆ. ಹ್ಞೂ ಹ್ಞೂ, ಬಿಡು.
ಹ್ಞೂ.
ಹಾಂ.
ಕೊಟ್ಟೆ. ದುಡ್ಡು ಕೊಟ್ಟೇನಕ್ಕ? Thanks.
ಅದೇ.
ಮತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯವ್ರು ಬಂದಿದ್ರಲ್ವ, ಮತ್ತೆ ವಾಪಸ್ಸು ಬೆಂಗಳೂರಿಗೆ ಹೊರಟಿದ್ದಾರೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಂಗೆ ನಮ್ಮಮ್ಮ ಹೊಲದಲ್ಲಿ ತರಕಾರಿ ಗಿಡಗಳೆಲ್ಲ ಹಾಕಿದ್ವಿ. ಅದ್ರ ಮಧ್ಯೆ ಮಧ್ಯ ಬೆರಕೆ ಸೊಪ್ಪು ಅಂತ ಸಿಗುತ್ತಲ್ವ, ಅದು ಜಾಸ್ತಿ ಇತ್ತಂತೆ. ಸೊ ಹಂಗಾಗಿ ಅದನ್ನೆಲ್ಲ ಕಿತ್ಕೊಬಂದಿದ್ರು. ನಮ್ಮನೆಗೆ ಸ್ವಲ್ಪ ಅಂತ ಹೇಳ್ಬಿಟ್ಟು, ಹಾಗೆ ಬೆಂಗಳೂರಿಗೆ ಸ್ವಲ್ಪ ಕಳ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಕಿತ್ಕೊಬಂದಿದ್ರು. ಸೊ ಒಂದು ಸ್ವಲ್ಪ ಬೆಂಗಳೂರಿಗೆ ಕಟ್ ಕಳಿಸಿ, ಇನ್ನು ಮಿಕ್ಕಿದ್ದನ್ನು ಇಲ್ಲಿ ಹಾಕಿದ್ದಾರೆ ಸೋಸೋಣ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿರುತ್ತೆ. ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching.
ದುಡ್ಡು ರೇಟ್ ಐತೆ.